ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ನಾಲ್ಕಾರು ಬಾರಿ ಓದಿ ಸುಭಾಷಿತಗಳನ್ನು ಅರ್ಥ ಮಾಡಿಕೊಳ್ಳಿ. ಇಂದಿನ ದಿನಮಾನದಲ್ಲಿ ಅಗತ್ಯವಾಗಿ ಪಡೆಯಲೇಬೇಕಾದ ಶಿಕ್ಷಣವೆಂದರೆ ಎದುರಾಗುವ ಪ್ರತಿ ತಾಪತ್ರಯ ಹಾಗೂ ಕಷ್ಟ ನಷ್ಟಗಳನ್ನು ಹೇಗೆ ನಿಭಾಯಿಸಬೇಕು ಎನ್ನುವುದನ್ನು ಕಲಿಯುವುದು, ಒತ್ತಡವನ್ನು ಹೇಗೆ ನಿಭಾಯಿಸುವುದು ಎನ್ನುವುದನ್ನು ಕರಗತ ಮಾಡಿಕೊಳ್ಳುವುದು. ಏಕೆಂದರೆ ಜೀವನದಲ್ಲಿ ಬರುವ ಪ್ರತಿಕ್ಷಣಗಳು ಒತ್ತಡವನ್ನು ಹೊತ್ತುಕೊಂಡೇ ಬರುತ್ತವೆ. ನಾವು ಎಂತಹ ಮೌಲ್ಯವಿರುವವರನ್ನು ಗೌರವಿಸುವ ಕೆಲಸ ಮಾಡುತ್ತೇವೆಯೋ ನಾವೂ ಕೂಡ ಅಂತಹವರೇ ಆಗಿರುತ್ತೇವೆ. ನಮ್ಮಲ್ಲಿ ಇಲ್ಲದಿರುವ ಮೌಲ್ಯಗಳನ್ನು ನಾವು ಬೇರೆಯವರಲ್ಲಿ ಗುರುತಿಸಲು ಸಾಧ್ಯವಿಲ್ಲ, ಬೇರೆಯವರೂ ಸಹ ನಮ್ಮಲ್ಲಿ ಗುರುತಿಸಲು ಸಾಧ್ಯವಿಲ್ಲ ಎನ್ನುವುದೇ ನಿಜವಾದ ಬದುಕಿನ ವಿಪರ್ಯಾಸ. ಆದರ್ಶವಾಗಿ ಜೀವನ ನಡೆಸಬೇಕೆನ್ನುವ ಇಚ್ಛೆ ಇರುವವರು ಸದಾಕಾಲ ಕೆಟ್ಟ ನಾಲಿಗೆಗೆ ಆಹಾರವಾಗುತ್ತಲೇ ಇರಬೇಕಾಗುತ್ತದೆ. ಆದರ್ಶವನ್ನು ಅಳವಡಿಸಿಕೊಳ್ಳಬೇಕಾದರೆ ಬಹಳ ನೋವುಗಳು ಎದುರಾಗಬಹುದು, ಹಲವು ನಷ್ಟಗಳು ಸಿಡಿಲಿನಂತೆ ಎರಗಬಹುದು. ಇವೆಲ್ಲವನ್ನೂ ಮೆಟ್ಟಿ ನಿಲ್ಲುವ ಎದೆಗಾರಿಕೆ ಇರಬೇಕು. ನಮ್ಮ ಮುಂದೆ ಸತ್ಯದ ಪ್ರಪಂಚವನ್ನು ಬಿಚ್ಚಿಡುವವರ ಮಾತು ಯಾವಾಗಲೂ ಕಟುವಾಗಿಯೇ ಇರುತ್ತದೆ. ಸದಾ ಸುಳ್ಳಿನ ಕತೆ ಹೆಣೆದು ಭ್ರಮೆಯ ಪ್ರಪಂಚ ತೋರಿಸುವವರ ಮಾತುಗಳು ಸಿಹಿಯಾಗಿಯೇ ಇರುತ್ತದೆ. ಸುಳ್ಳನ್ನು ನಂಬಿ ಬದುಕುತ್ತಿರುವವರೇ ಈ ಪ್ರಪಂಚದಲ್ಲಿ ಅತಿ ಹೆಚ್ಚು ಕಷ್ಟನಷ್ಟಗಳಿಗೆ ಗುರಿಯಾಗುತ್ತಾರೆ ಎನ್ನುವುದು ಸುಳ್ಳಲ್ಲ. ಇಂತಹ ಸಮಯದಲ್ಲಿಯೂ ವಾಸ್ತವದಲ್ಲಿ ಬೆರೆತು ಬದುಕುವುದನ್ನು ಕಲಿಯಬೇಕು. ನಮ್ಮ ಸುತ್ತಮುತ್ತಲಿರುವವರಲ್ಲಿ ಹೆಚ್ಚಿನವರು ವಿಧ ವಿಧವಾದ ಮುಖವಾಡಗಳಲ್ಲಿಯೇ ಕಂಡುಬರುತ್ತಾರೆ. ಯಾವುದು ನಿಜವಾದ ಮುಖ, ಯಾವುದು ಮುಖವಾಡ ಎನ್ನುವುದನ್ನು ಕಂಡುಹಿಡಿಯುವ ಬುದ್ಧಿವಂತಿಕೆಯನ್ನು ಕಲಿಯಬೇಕು. ಜೀವನದಲ್ಲಿ ಇವುಗಳನ್ನು ಅತಿ ಎಚ್ಚರಿಕೆಯಿಂದ ಪಾಲಿಸಲೇಬೇಕು. ಈಗಿನ ಕ್ಷಣಗಳಿಂದ ಅನುಭವ ದೊರೆಯುತ್ತದೆ, ಅದನ್ನು ಆಸ್ವಾದಿಸಬೇಕು. ಹಿಂದಿನ ಕ್ಷಣಗಳಿಂದ ನೆನಪುಗಳು ದೊರೆಯುತ್ತವೆ, ಅದನ್ನು ಅಧ್ಯಯನ ಮಾಡಬೇಕು. ಮುಂದಿನ ಕ್ಷಣಗಳಲ್ಲಿ ಕಂಡಂತಹ ಕನಸುಗಳಿರುತ್ತವೆ, ಅದನ್ನು ಯೋಜಿಸಬೇಕು ಮತ್ತು ಸರಿಯಾಗಿ ಪ್ರಾಯೋಜಿಸಬೇಕು. ಚಿಕ್ಕ ಚಿಕ್ಕ ಪ್ರಯತ್ನಗಳಿಂದ ಮಾಡಿದ ಪ್ರಾರಂಭವನ್ನು ನಿರಂತರವಾಗಿ ಮುಂದುವರಿಸಿ ಮತ್ತು ಅಗತ್ಯ ಸಂಪನ್ಮೂಲಗಳ ಸಂಗ್ರಹಣೆ, ಸರಿಯಾದ ಯೋಜನೆಯಿಂದ ಕಾರ್ಯವನ್ನು ನಡೆಸಿದ್ದೇ ಹೌದಾದರೆ ಜೀವನದಲ್ಲಿ ಯಶಸ್ಸಿಗಾಗಿ ಹಂಬಲಿಸುವುದು ಬೇಕಾಗಿಲ್ಲ. ಸಾಧನೆಯು ನಿಮ್ಮ ಜೊತೆ ಇರುತ್ತದೆ. ನಿಜವಾದ ಸ್ನೇಹಿತರು ದೊರೆಯುವುದು ಅತ್ಯಂತ ಕಠಿಣ. ಲಾಭಕ್ಕಾಗಿ ಸ್ನೇಹದ ಮುಖವಾಡ ಧರಿಸಿ ಸಮಯ ನೋಡಿಕೊಂಡು ನಮ್ಮನ್ನು ಕೆಳಕ್ಕೆ ಬೀಳಿಸುವ ಗೆಳೆಯರೇ ಇಂದಿನ ಕಾಲದಲ್ಲಿ ಜಾಸ್ತಿ. ಇಂತಹವರಿಂದ ಸದಾಕಾಲ ಎಚ್ಚರವಿರಬೇಕು. ಒಮ್ಮೆ ಇಂತಹವರ ಬಲೆಯಲ್ಲಿ ಸಿಲುಕಿದರೆ ಅವರಿಂದ ಬಿಡಿಸಿಕೊಳ್ಳುವುದು ಕಷ್ಟ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಆಸಕ್ತರಿಗೆಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.